ನೋಡ್ ನೋಡ್ ರೂಪಾ ಹೆಂಗಾಗೈತಿ ನಮ್ ಕರ್ವೆ ಗಿಡ, ಮಸ್ತ್ ಐತಲ್ಲ? ಹ್ಞೂ ರೀ ಜಯಕರ, ಮಸ್ತ್ ಐತ್ ನೋಡ್ರಿ ಕರ್ವೆ ಗಿಡ ನಿಮ್ದು, ಭಾರಿ ಐತ್ರಿ. ಅದು ಒಮ್ಮೆ ಭಾರಿ ಬಿಡ್ರಿ, ಎಲ್ಲ ಚಿಗುರ್ ಬಿಟ್ಟವಲ್ಲ. ಹ್ಮ್ ಯಾವ್ದೋ ಒಂದ್ ಕಾಲ್ದಾಗ ಒಣಗಿತ್ತು ಅವ್ವ. ನನ್ ಗಂಡ ನೀರ್ ಹಾಕಿ ಹಾಕಿ ಚಿಗುರಂಗ್ ಮಾಡ್ಬಿಟ್ಟ ನೋಡ್, ಭಾರಿ ಮಾಡ್ಯಾನ. ಹಂಗಂದ್ರ ನಮ್ಗೆ ದಿನಾ ಕರ್ಬೆ ತಗೊಂಡ್ ಹೋಗ್ಬೋದಲ್ರಿ ನಾವು? ಹಾ, ಕರ್ಬೆ ತಗೊಂಡ್ ಹೋಗ್ತೀಯಾ? ನೋಡ್ ಮತ್ ಕರ್ಬೆ ತಗೊಂಡ್ ಹೋದ್ರ ಬ್ಯಾರೇನ ಆಗುತ್ತೆ. ನನ್ ಗಂಡ ಅಲ್ಲೇ ದಿನಾ ಅಲ್ಲಿಂದ ದೂರ ಅಂತ ನೀರ್ ತಂದು ಹಾಕ್ತಾನ, ನೀವು ಕರ್ಬೆ ತಗೊಂಡ್ ಹೋಗ್ತಾರನ? ಹ್ಮ್ ಕೇಳಾಕತ್ತಾವ ಹೆಂಗ್ ಕೇಳುದು? ಅಯ್ಯ, ಅದಕ್ಕೆ ಯಾಕೆ ಸಿಟ್ಟಾಗ್ತೀರಿ ಜಯಕರ್? ಹೇ, ನಾವೇನ ಸಿಟ್ಟಾಗಂಗ್ ಮಾತಾಡಿಲ್ಲಲ್ರಿ, ಸುಮ್ಮನೆ ನಿಮ್ಗೆ ಹಂಗ ಜೋಕ್ ಮಾಡಿದ್ದೀರಿ ನಾವು. ಹೌದ್ ಹೌದು, ಯಾವ ಟೈಮ್ನಾಗ ಜೋಕ್ ಮಾಡ್ಬೇಕ ನಿಮ್ಗೆ ಗೊತ್ತಾಗಂಗಿಲ್ಲ, ಅದಕ್ಕೆ ಜೋಕ್ ಮಾಡ್ತೀರಿ ನೀವು. ಏನಾದ ಜಯಕರ? ನೋಡ ಇರವ ಹಡ್ಸು ಕರ್ಬೆ ಹರ್ಕೊಂಡ್ ಹೋಗ್ತಂದ ಹೇಳ್ತಾವಳಿಕಿ. ಏ ಸುಮ್ ಮಜಾಕ್ ಮಾಡಿರ್ಬೇಕಾಡ್ರಿ. ಏನ್ ಮಜಾಕ್ ಬೇ, ಎಷ್ಟು ಒಣಗಿತ್ತದ ಗಿಡ, ಅವಾಗ ಯಾರು ಮೂಸ್ ನೋಡಿಲ್ಲ, ಈಗ ಚಿಗರದಂತ ಎಲ್ಲಾರು ಬಂದ್ಬಿಟ್ಟಾರ. ಇದಕ್ಕೆಲ್ಲ ಮಜಾಕ್ ಅಂತಾರ ನಿಂಗ? ಯವ್ವ, ಎಷ್ಟು ಸಿಟ್ ಮಾಡ್ಕೋತೀರಿ ಜಯಕರ? ಏನ್ ನಾವ್ ಹೇಳಂಗ ಏನಿಲ್ಲ ನಿಮ್ಗ ಬರೇ. ಏ ಏನಂದ್ಯಾ ನಿನ್ನ, ಏನಂದೆ ಅವ್ರಿಗೆ? ಅತ್ತಿನ ಏನ್ ಅಂದಿಲ್ರಿ, ನಕ್ಷಾಟಿಗೆ ನಾವು ಕರ್ಬೆ ತಗೊಂಡ್ ಹೋಗ್ಬೋದಲ್ಲ ಅಂತ ಅಷ್ಟ ಅಂದಿನ್ರಿ. ನೋಡವ್ವ, ನಕ್ಷಾಟಿಗೂ ಅನ್ನಕ್ ಹೋಗ್ಬೇಡ ನೀನ, ಈಗ ಹೇಳೇನ್ ನೋಡ. ಆಯ್ತು ಆಡ್ರಿ, ಆಕಿ ಯಾಕೆ ಕರ್ಬೆ ಹರ್ಕೊಂಡ್ ಹೋಗ್ತಾ ಹೇಳ್ರಿ? ನನ್ನ ಮಗ ಒಂದ್ ಬಜಾರ್ಗೆ ಹೋದಾಗ ತಂದೆ ತೊಗೊಂಬರ್ತಾನೆ, ಐದು ರೂಪಾಯಿ ಕೊಡ್ರಿ ಎಷ್ಟು ಕರ್ಬೆ ಬರ್ತಾವ. ಸುಮ್ಮನೆ ನಕ್ಷಾಟ್ ಮಾಡಾಕತ್ತೀರಿ, ಹಿಂಗೆ ಮಾಡ್ತಾರೆ. ಹಂಗಂದ್ರೆ ಹರಿಯಂಗಿಲ್ಲ ನಾನು ಕರ್ಬೆ ನೀವು. ಆಯ್ತಾ, ಹಂಗೆ ಹರಿಬೇಡ್ರಿ ನನ್ನ ಕರ್ಬೆ, ಯಾಕಂದ್ರೆ ನಮ್ಮ ಪಾ ಪ್ರೀತಿಯಿಂದ ಬೆಳೆಸಿನ ನನ್ನ ಕರ್ಬೆ ಗಿಡನ, ಅದಕ್ಕೆ ಹೇಳಿದ್ನೆ. ಆಯ್ತು ಆಯ್ತು ಆಡ್ರಿ, ಹರಿಯಂಗಿಲ್ಲ ತಗೋರಿ ಯಾಕರಿ. ಹ್ಞೂ ಯವ್ವ, ಪುಣ್ಯ ಬರ್ಲಿ, ಹರಿಬೇಡ್ರಿ ಏನ. ಹಾಂ ಹಾಂ ಆಯ್ತು ಆಡ್ರಿ, ಹರಿಯಂಗಿಲ್ಲ. ಆಯ್ತು ಆಯ್ತು ನಾ ಹೋಗ್ತೀನಿ. ಹ್ಞೂ ಹೋಗಿ ಬರ್ತೀನಿ ರೀ ನಾ. ಆಯ್ತಾ ಅಪ್ಪ, ಹೋಗ ಹೋಗ. ಏನಪ್ಪ ಕರ್ಬೆ ಗಿಡ ಮ್ಯಾಗ ಎಲ್ಲಾರ್ದು ಕಣ್ಣೈತಿ, ಯಾರು ದೃಷ್ಟಿ ಬೀಳ್ಬಾರ್ದು ನನ್ನ ಕರ್ಬೆ ಗಿಡಕ್ಕೆ.
ಏನ ಜಯವ, ಮೂರು ಹೊತ್ತು ಕರ್ಬೆ ಗಿಡದ ಮುಂದೆ ನಿಂತ್ಬಿಡ್ತಲ್ಲ.
ಕರ್ಬೆ ಗಿಡ ನೋಡಾಕತ್ನಂದ್ರೆ ನನಗೆ ನಂದು ದೃಷ್ಟಿ ಬೀಳ್ತಾನೆ ಅನ್ಸ್ಬಿಟ್ಟೈತ್ರಿ. ಇದು ಒಡ್ಡು ಚಿಗುರ್ ಬಿಟ್ಟೈತಲ್ಲ, ಇಷ್ಟು ದಿನ ಅದು ಒಳಗೆ ಹೋಗಿತ್ತು. ನೀವು ಅದಕ್ಕೆ ನೀರು ಹಾಕಿ ಹಾಕಿ ಭಾರಿ ಮಾಡ್ರಿ ನೋಡ್ರಿ, ನಂಗಂತೂ ಭಾಳ ಖುಷಿ ಆಯ್ತು.
ಹ್ಞೂ ಹ್ಞೂ ಮತ್ತು ನಾ ಅಂದ್ರೆ ಏನಂತ ಹೇಳಿದೀನಿ?
ಏ, ಭಾರಿ ಮಾಡ್ರಿ ಬಿಡ್ರಿ.
ಒಂದು ಕರ್ಬೇವು ಗಿಡ ಚಿಗುರದಕ್ಕೆ ನನ್ನ ಮ್ಯಾಗ ಇಷ್ಟು ಪ್ರೀತಿ ಬಂತ ಜಯವ ನಿಂಗೆ?
<laughs> ಏನ್ ಬಿಡ್ರಿ.
ಅವ್ವಾ.
ಏನ್ ಜಯವ್ವ, ಏನ್ ಮಾಡಾಕತ್ತಿ? ಏನ್ ಮಾಡ್ಲಿ, ನನ್ನ ಗಂಡ ಚಿಗುರ್ಸನಲ್ಲ ಕರ್ಬೆ ಗಿಡ, ಭಾಳ ಖುಷಿ ಆಗ್ಬಿಟ್ಟು ನನಗೆ. ಹೌದನ? ಆಯ್ತಾ, ಮತ್ತೆ ಬಂದೆ ವಾಪಸ್? ಏನಿಲ್ಲ, ಒಂದ್ ಸ್ವಲ್ಪ ಟಮಾಟಿ ಇದು ಕೊಡ್ಬೇಕಲ್ಲ, ಕೊಡ್ತೀಯಾ? ಹಾ ಬಂದೆ ನಿಂತರಿ, ಮನೆ ಕಡೆ ಹೋಗಿರಿ, ಬರ್ತೀನಿ. ಆಯ್ತಾ, ನಾ ಆಕಿಗೆ ಟಮಾಟಿ ಕೊಟ್ಟು ಬರ್ತೀನಿ ರೀ, ನೀವು ಇಲ್ಲಿರಿ.
ಆಯ್ತಾ ಆಯ್ತಾ, ಭಾರಿ ಬೀಳತ್ತಲ್ಲ ಅಂತೂ ಕರ್ಬೇವು ಗಿಡ ಮಸ್ತ್ ಐತೆ ನೋಡಿ. ಈ ಸಲ ಭಾರಿ ಬರ್ತೈತೆ ರೊಕ್ಕ. ಅವ್ರಿಗೆ ಹೇಳ್ಬೇಕು, ಅಲ್ಲೇ ತುದಿ ತುದಿ ಕಟ್ ಮಾಡಿ ಅನ್ಬೇಕು, ಮತ್ತೆ ವಾಪಸ್ ಸಿಗುರ್ತಾವ. ಮಸ್ತ್ ಆಗೈತೆ ಕರ್ಬೇವು ಗಿಡ ಅಂತೂ. ಯಾರಿಗೂ ಹರಿಯಾಗ ಬಿಡಂಗಿಲ್ಲ ಈ ಸಲ. ನಾ ಅಂತೂ ದರ ಸಲ ಹರಿದು ಹರಿದು ಅದೆಲ್ಲ ಒಣಗಿಸ್ಬಿಟ್ಟಿದ್ರು ಮಕ್ಕಳು. ಈ ಸಲ ಬಿಟ್ಟರು ಕೇಳಿ, ಯಾರಿಗೂ ಬಿಡಂಗಿಲ್ಲ ಅದನ್ನು.
ಏನ್ರಿ ಸ್ವಲ್ಪ ಬರ್ತೀರಲ್ಲ?
ಬಂದೆ ಬಂದೆ ಜಯವ, ಬಂದೆ.
ಅಬ್ಬ ಯಾರೂ ಇಲ್ಲ, ಒಂದ್ ನಾಲ್ಕು ಕರ್ಬೆ ಗಿಡ ಹರ್ಕೊಂಡು ಹೋಗ್ಬಿಡ್ತೀನಿ ಅಂದ್ರೆ. ಯಪ್ಪ ಯಾರೂ ಇಲ್ಲ, ನಾನು ಒಂದ್ ನಾಲ್ಕು ಕರ್ಬೆ ಹರ್ಕೊಂಡ್ಬಿಡ್ತೀನಿ. ಹೌದಾ, ನೀನು ಕರ್ಬೆ ಗಿಡ ಹರಿಯಾಕ ಬಂದೆ, ನಾನು ಕರ್ಬೆ ಹರಿಯಾಕ ಬಂದಿಲ್ಲಪ್ಪ. ಸುಮ್ ಸುಮ್ಮನೆ ಮಾತಾಡಬೇಡ, ಒಂದ್ ನಾಲ್ಕು ಕರ್ಬೆ ಹರ್ಕೊಂಡು ಹೋಗೋಣಂತ ಹೆಂಗಾರ. ಹೌದಾ, ಮತ್ತೆ ಸುಮ್ ಸುಮ್ಮ ಟಮಾಟಿ ಕೊಡಂತೇಳಿ ಹೋಗ್ಯಾಳ, ಒಂದ್ ನಾಲ್ಕು ಕರ್ಬೆ ಹರ್ಕೊಂಬ ಅಂತ ಹೇಳ್ಯಾರ. ಅದಕ್ಕೆ ಅವ್ರ ಗಂಡನೂ ಕರ್ಸ್ಯಾರಪ್ಪ. ಅದಕ್ಕೆ ಅಕ್ಕಿ ನೋಡಾಕ್ತಿದ್ದೆ ನಾನು, ಅವ್ರ ಗಂಡನೂ ಇಲ್ಲ ಅವ್ರ ಆಂಟಿನೂ ಇಲ್ಲ. ಅಕ್ಕಿ ಪಟ ಪಟ ಹರ್ಕೊಂಡು ಹೋಗುಂ ಬಾ ಅನ್ನಾಕ. ಆಯ್ತಾ ಆಯ್ತಾ, ಹರ್ಕೊಂಡು ಹೋಗೋಣ. ನಿನ್ ಗಿಡ ಹತ್ತಾಕ ಬರ್ತಾನ? ಅಯ್ಯೋ ಇಲ್ಲ, ನಂಗೆ ಗಿಡ ಹತ್ತಾಕ ಬರಂಗಿಲ್ಲ.
ಏ ಸ್ವಲ್ಪ ಸೈಡಿಂದ ಹರ್ಕೋಲ್ಲ. ಏನ್ರಿ ಯಾಕಂದ್ರೆ ನಂಗೆ ಹತ್ತ ಬರಂಗಿಲ್ಲ ರೀ, ಹೇಳಾಕತ್ತಿದ್ನಲ್ಲ. ಅಯ್ಯೋ ಏನದು ಏನಂದ್ರೆ ನಾನು ಹತ್ತೀನಿ, ಸ್ವಲ್ಪ ನಂಗೆ ಹಿಡ್ಕೊಂಡು ನೀನು. ಹ್ಞೂ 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 ಹತ್ತ ಸೊಕಾಸ್ ತೆಗೀರಿ. ಆಯ್ತು ರೀ ಹತ್ತಿರಿ, ಸೊಕಾಸ್ ತೆಗಿತೀವ್ರಿ. ಅವ್ರು ಬಂದ್ರೆ ಹೇಳ್ರಿ. ಹ್ಞೂ ಹ್ಞೂ ನಾ ಈಗ ಟಮಾಟಿ ಕೊಟ್ಟ ಹಾಕಿ ನನಗೆ ಅವ್ರ ಗಂಡ ಬಂದಾನ, ಸಿಲಿಂಡರ್ ತೊಗೊಳಕತ್ತಾರ, ಸಿಲಿಂಡರ್ ಬಂದೈತೆ ಅಂತ ಹೇಳಿ ಸ್ವಲ್ಪ ಸೊಕಾಸ್ ಮಾಡ್ರಿ, ಪಟ ಪಟ ಮಾಡಿ ಬರ್ರಿ. ಮತ್ತೆ ಅಷ್ಟು ಅವ್ರು ಬರುತ್ತಲೇ ಸಿಲಿಂಡರ್ ಗಾಡಿ ಬಂದೈತಂತ, ಅವ್ರು ಅಲ್ಲಿ ಹೋಗ್ಯಾರ, ಪಟ ಪಟ ಒಂದು ನಾಲ್ಕು ಹರ್ಕೊಂಡು ಹೋಗ್ಬಿಡಂಬ. ಸೊಕಾಸ್ ಸೊಕಾಸ್ ಹತ್ರಿ. ಅಯ್ಯಪ್ಪ ಅಯ್ಯಮ್ಮ ದೇವ, ಬಿದ್ದಿರಿ ಬಿದ್ದಿರಿ ಸೊಕಾಸ್. ಚೀರಾಕೋಬೇಡ್ರಿ, ಏನ್ ಚೀರ್ತೀರಿ ನೀವು? ಏನೋ ಓಡ್ ಬರ್ಬೇಕನ ನೀವು? ಪಟ ಪಟ ಹೋಗ್ಬಿಡ್ತೀರಿ. ಅವ್ರು ಬಂದ್ರೆ ನಾ ಗಿಡದ ಹತ್ತಿ ನಿಂತೀನಿ, ಹೆಂಗ್ ಇಳಿಬೇಕು ನಾನು? ಚೀರಾಕೋಬೇಡ್ರಿ. ಚಿರಂಗಿಲ್ ಚಿರಂಗಿಲ್ ಬರ್ರಿ. ಆಯ್ತಾ, ಹರಿತೀನಿ ಒಂದ್ ನಾಲ್ಕು ನಿಂದ್ರಲ್ಲಿ. ಇತ್ತು ತಗೋರಿ ಇತ್ತು ತಗೋರಿ. ಈ ನಂಗೆ ಹೈಟ್ ಆಗಂಗಿಲ್ಲ, ಒಗಿರಿ ಒಗಿರಿ, ನಾ ಇಟ್ ಕ್ಯಾಚ್ ಮಾಡ್ತೀನಿ, ಒಗಿರಿ. ಸಿಕ್ತಾಡ್ರಿ ಸಿಕ್ತಾಡ್ರಿ, ಮತ್ತೊಂದಾಡ್ ಹರಿರಿ. ತಡಿ ತಡಿ, ಗಡಿಬಿಡಿ ಮಾಡಬೇಡ, ಹರಾಗತ್ತೆ ನಿಂದ್ರಿ. ಏ ಹಡಸು ಅಲ್ಲೆಲ್ಲ ಹಂಗ ಜಲ ಹತ್ತು ಬೇಡ, ಬಿದ್ದಿಗಿದಿ ನೀನು. ಆಯ್ತು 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 ಹತ್ತಿರಿ, ನೋಡ್ತೀರಿ ನೀವು, ನಾ ಹರಿತೀನಿ. ಈ ಸೊಕಾಸ್ರಿ, ಹಂಗೆಲ್ಲ ಹೋಗ್ಬೇಡ್ರಿ, ಬಿದ್ದಿಗಿದ್ದೀರಿ. ಇಲ್ಲ ಆಡ್ರಿ, ಬೀಳಂಗಿಲ್ಲ ತಗೋರಿ ನಾ. ಬೀಳಾಕತ್ತೀನಿ ಹತ್ತೀರಿ. ಸೊಕಾಸ್ ಅಂತ ಹೇಳಿದ್ನಲ್ರಿ. ಯವ್ವ ನನ್ನ ನಡ ಓಯ್. ಆ ಯವ್ವನ ಅಂತ ಓಡೋಬಿಡ್. ಏನಾತ್ ಏನಾತ್, ಯಾಕೆ ಚಿರಾಕತ್ತೀರಿ?
ಏನಾತ ಯಾಕೆ ಚಿರಾಕತ್ತೀರ ಅಂತಂದ್ರ ನಮ್ಮ ಕರ್ಬೆ ಗಿಡ ಹತ್ತಾಕ ನೋಡಾರ ಇವ್ರು, ಹತ್ತಿ ಬಿದ್ದಾರ ನೋಡಿ.
ನಿಂಗೆ ಏನಿಲ್ಲ, ಮುಂಜಾನೆ ಏನಿಲ್ಲ ನನಗ. ಹಾ, ಎಷ್ಟ್ ಸಲ ಹೇಳಿದ್ನ, ಒಂದ್ ಸಲ ಅರ್ಥ ಆಗಿಲ್ಲ. ಏನಾರ ಆಗಿತ್ತಂತಂದ್ರೆ ಏನ್ ಮಾಡ್ತಿದ್ದಿ? ಹಾ, ಅಲ್ರಿ, ನಿಮ್ ಸೊಸೆಗೆ ಹೇಳಾಕರ ಬರ್ತೈತಿಲ್ಲ, ಗಿಡ ಹತ್ತ ಹೊಡಕಿ. ಹಾ, ಸೀರೆ ಹಿಡ್ಕೊಂಡು ಯಾರ ಗಿಡ ಹತ್ತಾರ? ಅದ್ರೊಳಗ ನಮ್ ಗಿಡ ಯಾಕೆ ಹತ್ಬೇಕಿ? ಆಕಿ ಯಾಕೆ ಹತ್ತಂತ ಹೇಳ್ಯಾರ? ಏ ನಿಮ್ಗೆ ಹೇಳೋದ್ ಅರ್ಥ ಆಗತ್ತಿಲ್ಲ, ಮರ್ಯಾದೆ ಐತಿಲ್ಲ, ಮಾನ ಮರ್ಯಾದೆ ಅನ್ನೋದು. ಏನ ಹಂಗ ನೋಡೋರು ಏನ್ ಮಾಡ್ಬೇಕು ನಾನು? ಹಾ ಅಕ್ಕ, ನಾನು ಸುಮ್ ಬಿದ್ಯಾ ಸುಮ್ಮನೆ ನೀನು ಬಿಳಿಲಿಕ್ಕಂದ್ ಬಂದು ನಿನ್ ಕಪಾಳ ಗಟ್ಟಿಗೆ ಪಡ್ಬಿಡ್ತೀನಿ ನಾನು. ಏನ್ ನಾಟಕ ಹಚ್ಚಿರ ನಿಲ್ಲಿ? ಅತ್ತಿ ಸೊಸಿ ಬಂದೆ ಆಕೆ ಟಮಾಟಿ ಕಾಗತ್ತೆ ನಾಟಕ ಮಾಡ್ದ ಈಕಿ ಕಾಯ್ತಿರ್ತಾ ಭಾರಿ ನಡ್ಸಿರಿಲ್ಲ. ಇನ್ನೊಂದ್ಸಲ ಕರ್ಬೆ ಗಿಡದ ಮುಂದೆ ಬಂದಿದ್ದ ಗೊತ್ತಾತ ನೋಡ್, ಮತ್ತೆ ನಾಯಿನ ಬಿಟ್ಬಿಡ್ತೀನಿ. ಹೌರಿ ನಿಮಗ ಯಾರದಾರ ನೋಡ್ರಿ, ಅವ್ರು ಹರ್ಕೊಂಡ್ ಹೋಗೋರು, ಅವ್ರಿಗೆ ಫೋನ್ ಹಚ್ಚಿರಿ, ಬಂದ್ ಹರ್ಕೊಂಡ್ ಹೋಗಂತ ಹೇಳ್ರಿ. ಇರಂಗಿಲ್ಲ ಇಲ್ಲಿ ಕರ್ಬೇವು ಬಿಟ್ಟು ಬಿಟ್ಟಂಗ.
ಆಯ್ತಾ, ನಾ ಹೇಳ್ತೀನಿ ಇಂಥವ್ರು ಅದಾರಂತ ಮತ್ತೆ ಮ್ಯಾಗ ನಾನು ಹೇಳಾರ್ದಿರ್ತೀನ. ಹಾಂ, ಎಂಥ ಜನ ಅದಾರ ನೋಡಿ, ಬಿದ್ದು ಬಿದ್ದು ಕರ್ಬೆ ಹರ್ಕೊಂಡು ಹೋಗ್ತಾರೆ. ಐದು ರೂಪಾಯಿ ಕೊಟ್ಟು ಕರ್ಬೆ ಸಿಗಂಗಿಲ್ಲ ಅವ್ರಿಗೆ. ಹಾಂ, ಏನಾದಾರ ಜನ ಮಂದಿ? ಹಾಂ ಹಾಂ, ದರಿದ್ರದವ್ರು.
ಅವ್ರು ಯಾಕೆ ಬೈತಾರೆ ನೋಡ್ರಿ, ಹೋಗೋಣ. ಹೋಗಬೈ ಕರ್ಬೇವು ಹಿಡ್ಕೊ. ಆದರೂ ಅತ್ತೀರಿ ಅವರು ನಾ ಬಿದ್ದೀನಂತೇಳಿ ನನಗೆ ಇದು ಮಾಡ್ಲಾರ್ದ ಭಯ ಆಕತ್ರಲ್ರಿ, ನಂಗೆ ಅದ ಬೇಜಾರಾತ್ ನೋಡ್ರಿ ಅತ್ತೀರಿ. ಸ್ವಲ್ಪರ ಸಮಾಧಾನ ಮಾಡ್ಬೇಕಲ್ಲ ರೀ, ನಾ ಬಿದ್ದೀನಂತೇಳಿ ಅದು ಅವರಿಗೆ ಕಾಣಲೇ ಇಲ್ಲ. ಅವ್ರ ಕರ್ಬೆ ಅಷ್ಟೇ ಅವ್ರಿಗೆ ಕಂಡ. ಅಕ್ಕಿ ಆಕಿನ ಕರ್ಬೆ ನೋಡ್ತಾ, ಅಕ್ಕಿ ಯಾಕೆ ಮಂದಿ ನೋಡಕ್ಕೆ ಹೋಗ್ತಾಳೆ? ನಾ ಹರ್ಕೊಂಡು ಹೋಗಿಲ್ಲ ಕರ್ಬೆ, ನಮ್ಮ ತಪ್ಪಾಯ್ತದ. ನಾವು ಬಿದ್ದು ಬಿದ್ದು ಹರ್ಕೊಂಡು ಬಂದೀವಿ, ನಮ್ಮ ತಪ್ಪು. ಒಂದು ಐದು ರೂಪಾಯಿ ಕೊಟ್ಟರೆ ಕರ್ಬೆ ಸಿಗ್ತಾವೆ. ಒಂದು ಐದು ರೂಪಾಯಿ ಆಸೆ ಸಂಬಂಧ ನಾವು ಹಿಂಗೆ ಮಾಡೀವಿ. ಮತ್ತು ನಾವು ನೋಡಿ ಹಿಂಗೆ ನೋಡಿ ಹೆಂಗಾಗಿತ್ತು ಪಾಪ, ನೋವಾಗತ್ತೆ ತನ್ಬೆ. ಅಷ್ಟೇ ನೋವಾಗಿಲ್ಲ ಆಡ್ರಿ. ಅಲ್ಲ, ನಿನಗೇನು ಬಿಟ್ಟು ಹೋಗ್ಬಿಡ್ತಿಲ್ಲ? ಹಾಂ, ಕರ್ಬೆ ಹರುವಾಗ ಕಷ್ಟ ಬೇಕನ ಆಕಿಗೆ? ಪಾಪ ನಿನ್ನ ತಂಗಿ ಸಮಾನ ಅಂತೇಳಿ ತಿಳ್ಕೊಂಡ್ಬಿಟ್ಟು ಆಕಿನ ಬಿಟ್ಟು ಹೋಗ್ಬಿಟ್ಟು ನೀನು.
ಆಕಿ ಬಯಸ್ಕೊಂಡಲ್ಲೇ ನೀನು ಬಯಸ್ಕೋಬೇಕಿತ್ತಿಲ್ಲ. ಏನದೇ ಅಂತೀನಿ, ಓಡೋಗೋದಿರುತ್ತಾನೆ ನಿಂಗೆ ಹೇಳಾಕ್ತೀನಿ ಪಾರನ. ಇಲ್ರಿ ಅಕ್ಕಾರಿ, ಭಾಳ ಕೆಟ್ಟ ಬೈತಾ ಆಕಿ ಜಯವ್ವ. ಅದಕ್ಕೆ ನಾನು ಆಕಿನ ಮಾತು ಕೇಳಕ್ಕೆ ಆಗಂಗೇ ಇಲ್ಲ. ಅದಕ್ಕೆ ನಾ ಓಡ್ ಬಂದ್ಬಿಟ್ನಿ ಅಲ್ಲೇ ಕರಿಬೇವು ಎಲ್ಲ ಬಿಟ್ಟು. ಅಷ್ಟಕ್ಕೂ ಅವ್ರಿಗೆ ಅಂದೆ ರೀ, ಹರಿಯಬೇಡ್ರಿ, ಮ್ಯಾಗ ಫುಲ್ ಹತ್ತಬೇಡ್ರಿ ಹತ್ತಬೇಡ್ರಿ ಅಂತ ಹತ್ತು ಬಿಟ್ರಪ್ಪ ಅವ್ರು. ಇನ್ನೊಂದು ನಾ ಕರಿಬೇವು ಹರ್ಕೊಂಬಂದ್ಬಿಟ್ಟು ಮುಗಿದು ಹೋಗ್ಬಿಡ್ತೈತಲ್ಲ. ಸುಮ್ಮ ಮ್ಯಾಗ ಹತ್ತಾಕ ಅವ್ರು ಟ್ರೈ ಮಾಡ್ತಾವ, ಅವರು ತಪ್ಪಿಲ್ಲ ಬಿಡ್ರಿ. ಬಿದ್ದು ಬಿಟ್ರು ನೋಡ್ರಿ. ಭಾಳ ನೋವು ಆಗತೈತನ್ರಿ ಅಕ್ಕರಿ? ನೋವು ಭಾಳ ಆಗತ್ರ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬರ್ರಿ. ಮೊದ್ಲ ಅದು ಕಲ್ಲು ಮುಳ್ಳೆಲ್ಲ ಹತ್ತಿರ್ತಾವ, ನಟ್ಟಿರ್ತಾವ, ಅದಕ್ಕೆ ಅಷ್ಟು ನೋವೇನು ಆಗಿಲ್ಲ ಬಿಡ್ರಿ ಅಕ್ಕರಿ. ಇನ್ನೊಂದ್ಸಲ ಆಕಿನ ಗಿಡದ ಕಡೆನೂ ಹೋಗ್ಬಾರ್ದು ನೋಡ್ರಿ. ಹೌದ್ರಿ ಅತ್ತಿರಿ, ಸುಮ್ಮ ಹೋಗುದ್ರಿ ಒಂದು ಐದು ರೂಪಾಯಿಗೋಸ್ಕರ ಅವ್ರ ಕಡೆ ಬೈಸ್ಕೊಂಡು ಬೈಸ್ಕೊಂಡು ಯಾರೇ ಬೇಕ್ರಿ? ಊರನ ಮಂದಿಗೆಲ್ಲ ಹೇಳ್ತಾ ಆಕಿ. ಅಲ್ಲ, ನಿಂಗೆ ಗೊತ್ತಾಗ್ಲಿಲ್ಲ, ಇನ್ನು ಮುಂದೆ ಹತ್ತಾಕತಿ ಅಂತೆಲ್ಲ ಆಕಿ ಹೇಳಾಕ್ತಾಳ ಪಾರು. ಏನು ಬಿಡ್ರಿ, ಆಸೆ ಆಸೆ ಹೇಳಕ್ಕೆ ಗೊತ್ತಾಗಂಗಿಲ್ಲಲ್ರಿ. ಆಸೆ ಇಟ್ರಿ ಹರಿಬೇಕು ಹರಿಬೇಕಂತೇಳಿ ನಾ ಮುಂದೆ ಹೊಂಟ್ನ ಬಿದ್ದು ಬಿಡ್ತೀರಿ, ಬಿದ್ದು ಬಿಟ್ನಿ ರೀ ನಾನು ಕೆಳಗಡೆ ಹತ್ತಿರು. ನೋಡ್ಕೊಂಡು ಮಾಡ್ಬೇಕಲ್ಲ ಏನು ಮ್ಯಾಂಗಂತ ನೋಡಿ ಮತ್ತೆ ನೋಡ್ಕೊಂಡು ಮಾಡಿ ಯಾವ್ದೇ ಕೆಲಸ ಆದ್ರೆ ಒಂದು ವಾರ ರೆಸ್ಟ್ ಮಾಡ್ಕೊ. ಹ್ಞೂ ಆಯ್ತು ರೀ ಅತ್ತಿರಿ.